ಹಲೋ, ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಪ್ರಿಯಾಂಕಾ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಮಗುಗೆ ಆಕ್ಯುಪೇಷನಲ್ ಥೆರಪಿ ಆಗಲಿ, ಸ್ಪೀಚ್ ಥೆರಪಿ ಆಗಲಿ ಕರೆಕ್ಟಾಗಿ ಆಗ್ತಿದೆಯೋ ಇಲ್ವೋ, ಥೆರಪಿ ಸೆಂಟರ್ಸ್ ಅವರು ಕರೆಕ್ಟಾಗಿ ಮಾಡ್ತಾ ಇದ್ದಾರೋ ಇಲ್ವೋ ಅಂತ ಹೇಗೆ ಚೆಕ್ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ನಿಮ್ಮ ಮಗು ಆಟಿಸಮ್ ಸ್ಪೆಕ್ಟ್ರಮಲ್ಲಿ ಇದೆ ಅಂತ ನಿಮಗೆ ಗೊತ್ತಾದಾಗ ನೀವು ಮನೆ ಹತ್ತಿರದ ಯಾವ್ದಾದ್ರು ಥೆರಪಿ ಸೆಂಟರ್ಗಳಿಗೋ ಅಥವಾ ಯಾವ್ದಾದ್ರು ಡಾಕ್ಟರ್ಸ್ ರೆಫರ್ ಮಾಡಿರುವಂತಹ ಥೆರಪಿ ಸೆಂಟರ್ಗೋ ನೀವು ಹಾಕೊಂಡಿರ್ತೀರ ಆಕ್ಯುಪೇಷನಲ್ ಥೆರಪಿಗೆ ಮತ್ತು ಸ್ಪೀಚ್ ಥೆರಪಿಗೆ. ಥೆರಪಿ ಸೆಂಟರ್ ಚೆನ್ನಾಗಿದೆ ಅನ್ನೋ ಮಾತ್ರಕ್ಕೆ ಅಲ್ಲಿರೋ ಥೆರಪಿಸ್ಟ್ಗಳು ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಆಗಲ್ಲ. ನಿಮ್ಮ ಮಗುಗೆ ಸಿಕ್ಕಿರುವಂತಹ ಥೆರಪಿಸ್ಟು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೋ ಇಲ್ವೋ ಅಂತ ಹೇಗೆ ತಿಳ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿನ ಕೊಡ್ತೀನಿ. ಥೆರಪಿ ಸೆಂಟರ್ಗೆ ನೀವು ಆಲ್ಮೋಸ್ಟ್ ಒಂದು ವರ್ಷದಿಂದ ಹೋಗ್ತಿರ್ಬೋದು. ಆಕ್ಯುಪೇಷನಲ್ ಥೆರಪಿನೇ ಇರ್ಬೋದು, ಸ್ಪೀಚ್ ಥೆರಪಿನೇ ಇರ್ಬೋದು. ಒಂದು ವರ್ಷದಿಂದ ಹಾಕಿದ್ದೀರಾ, ಮಗುವಲ್ಲಿ ಇಂಪ್ರೂವ್ಮೆಂಟ್ಸ್ ಕಾಣ್ತಾ ಇರಬೇಕು, ಕನ್ಸಿಸ್ಟೆಂಟಾಗಿ ಕಾಣ್ತಾ ಇರಬೇಕು. ಹಾಗೆಯೇ ಥೆರಪಿ ಸೆಂಟರ್ಗಳಲ್ಲಿ ಥೆರಪಿಸ್ಟ್ ತ್ರೀ ಮಂತ್ಸ್ಗೆ ಮತ್ತು ಸಿಕ್ಸ್ ಮಂತ್ಸ್ಗೆ ಗೋಲ್ಸ್ನ ಇಡ್ತಾರೆ. ಅದನ್ನು ಪೇರೆಂಟ್ಸ್ ಜೊತೆ ಎವ್ರಿ ತ್ರೀ ಮಂತ್ಸ್ ಅಥವಾ ಸಿಕ್ಸ್ ಮಂತ್ಸು ಡಿಸ್ಕಸ್ ಮಾಡ್ತಾರೆ. ಫಸ್ಟ್ ನಾನು ಆಕ್ಯುಪೇಷನಲ್ ಥೆರಪಿ ಬಗ್ಗೆ ಮಾತಾಡ್ತೀನಿ. ಸೊ ಆಕ್ಯುಪೇಷನಲ್ ಥೆರಪಿಯಲ್ಲಿ ತ್ರೀ ಮಂತ್ಸ್ಗೆ ಅಂತಲೇ ಒಂದು ಕೆಲವೊಂದು ಗೋಲ್ಸ್ನ ಸೆಟ್ ಮಾಡಿರ್ತಾರೆ. ಆಕ್ಯುಪೇಷನಲ್ ಥೆರಪಿಯಲ್ಲಿ ಏನು, ಫಸ್ಟು ಹೈಪರ್ ಆ್ಯಕ್ಟಿವ್ ಇದ್ದರೆ ಮಗುನ ಹೈಪರ್ ಆ್ಯಕ್ಟಿವ್ ಎನರ್ಜಿ ಏನಿದೆ ಅದನ್ನು ಡ್ರೈನ್ ಮಾಡಿ ಅವ್ರಿಗೆ ಲೈಫ್ ಸ್ಕಿಲ್ಸ್ನ ಹೇಳ್ಕೊಡ್ಬೇಕು. ಹೈಪರ್ ಆ್ಯಕ್ಟಿವಿಟಿ ಕಡಿಮೆ ಮಾಡೋಕ್ಕೆ ಏನೇನು ಆ್ಯಕ್ಟಿವಿಟೀಸ್ ಅವ್ರು ಮಾಡಿಸಿದ್ದಾರೆ ಅದನ್ನ ಪೇರೆಂಟ್ಸ್ ಆಗಿ ನಿಮಗೂ ಇನ್ಫಾರ್ಮ್ ಮಾಡಬೇಕು ಥೆರಪಿಸ್ಟು. ತ್ರೀ ಮಂತ್ಸ್ಗೆ ಅಥವಾ ಸಿಕ್ಸ್ ಮಂತ್ಸ್ಗೆ ಈ ಗೋಲ್ಸು ಚೇಂಜ್ ಆಗ್ತಾ ಹೋಗುತ್ತೆ ನಿಮ್ಮ ಮಗುದು ಇಂಪ್ರೂವ್ಮೆಂಟ್ ಮೇಲೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂದರೆ ಥೆರಪಿಸ್ಟ್ಗಳ ಜೊತೆ ಡೇ ಟು ಡೇ ನಮ್ಮ ಮಗು ಏನು ಮಾಡ್ತಿದೆ, ಆ್ಯಕ್ಟಿವಿಟೀಸ್ ಏನೇನು ಮಾಡಿಸ್ತಿದ್ದೀರಾ, ಅದನ್ನು ನಾವು ಮನೆಯಲ್ಲಿ ಏನು ಮಾಡಬೇಕು ಅಂತ ನಾವಾಗೇ ಇಂಟ್ರೆಸ್ಟಿಂದ ಅವ್ರನ್ನ ಕೇಳ್ಕೊಬೇಕು. ಕೆಲವು ಸತಿ ನಾನೇ ನೋಡಿದ್ದೀನಿ, ನನ್ನ ಮಗು ಹೋಗ್ತಿರೋ ಥೆರಪಿ ಸೆಂಟ್ರಲ್ಲಿ ಏನಾಗುತ್ತೆ ಅಂತಂದರೆ ಮಗುನ ಕರ್ಕೊಂಬಂದು ಬಿಡ್ತಾರೆ, ಥೆರಪಿ ಮುಗಿಯುತ್ತೆ, ಮಗುನ ಕರ್ಕೊಂಡು ಹೋಗ್ತಾರೆ. ಥೆರಪಿಸ್ಟ್ ಜೊತೆ ಅವರು ಮಾತಾಡೋದೇ ಇಲ್ಲ, ಏನಾಯಿತು ಆ ದಿವಸ, ಏನು ಮಾಡ್ತು ನಮ್ಮ ಮಗು ಆ ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಅನ್ನೋದನ್ನ ತಿಳ್ಕೊಳ್ಳೋ ಆಸಕ್ತಿ ನಾನು ಎಷ್ಟೊಂದು ಪೇರೆಂಟ್ಸಲ್ಲಿ ನೋಡಿಲ್ಲ. ಸೊ ನೀವು ನಿಮ್ಮ ಮಗುನ ಥೆರಪಿ ಸೆಂಟರ್ಗೆ ಕರ್ಕೊಂಡೋಗಿ ಬಿಟ್ಬಿಟ್ರೆ ಅದು ಯಾವುದೇ ಟ್ಯೂಷನ್ ಕ್ಲಾಸ್ ಅಲ್ಲ. ನಮ್ಮ ಮಗು ಅಲ್ಲಿ ಸುಮ್ಮನೆ ಹೋಗಿ ಫಾರ್ಟಿ ಫೈವ್ ಮಿನಿಟ್ಸ್ ನಮಗೊಂದು ಸ್ವಲ್ಪ ಫ್ರೀ ಟೈಮ್ ಸಿಕ್ತಪ್ಪ, ಸದ್ಯ ಮಗು ಅಲ್ಲಿ ಹೋಗಿದೆ, ಏನೋ ಕಲ್ತ್ಕೊಂಡಿದ್ದಾನೆ ಬರ್ತಾನೆ ಅಂತ ತುಂಬ ಅಸಡ್ಡೆಯಿಂದ ನೋಡಬೇಡಿ. ಯಾವಾಗಲೂ ನೀವು ಇಂಟ್ರೆಸ್ಟಿಂದ ನಿಮ್ಮ ಮಗು ಮೇಲೆ ವರ್ಕ್ ಮಾಡ್ತಿದ್ದೀರಾ ಅಂತ ಗೊತ್ತಾದರೆ ಅಷ್ಟೇ ಥೆರಪಿಸ್ಟ್ ಕೂಡ ಇಂಟ್ರೆಸ್ಟಿಂದ ವರ್ಕ್ ಮಾಡ್ತಾರೆ. ಇಲ್ಲಾಂದರೆ ಆ ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಅವ್ರು ನಿಮ್ಮ ಮಗು ಜೊತೆ ಏನು ಮಾಡ್ತಾರೆ ಅದನ್ನು ಮಗು ಕೂಡ ನಿಮಗೆ ಹೇಳೋ ಅಂಥ ಸ್ಥಿತಿಲಿರಲ್ಲ. ಯಾಕೆ ನಾನು ನಮ್ಮ ಮಕ್ಕಳಿಗೆ ಮಾತು ಬರಲ್ಲ, ಕಮ್ಯುನಿಕೇಷನ್ ಇರಲ್ಲ. ಸೊ ಹಾಗಾಗಿ ಕಷ್ಟ ಆಗುತ್ತೆ, ನಿಮಗೂ ಗೊತ್ತಾಗಲ್ಲ. ಮಗು ಅಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತಿಲ್ಲ, ಒಂದು ವರ್ಷದಿಂದ ಹೋಗ್ತಾ ಇದ್ದಾನೆ, ಎರಡು ವರ್ಷದಿಂದ ಥೆರಪಿ ಸೆಂಟರ್ಗೆ ಹೋಗ್ತಾನೆ ಅಂತ ಅಂದಾಗ ಅದ್ರಲ್ಲಿ ಕೆಲವೊಂದು ತಪ್ಪು ನಮ್ಮದೇ ಆಗಿರುತ್ತೆ, ಪೇರೆಂಟ್ಸ್ದೇ. ಸೊ ಹಾಗಾಗಿ ನಾನೇನು ಹೇಳ್ತೀನಿ ಅಂತಂದರೆ, ನೀವು ಪ್ರತಿದಿನ ಆಗದೇ ಇದ್ದರು ಒಂದು ಎರಡು ದಿವಸಕ್ಕೆ ಒಂದ್ಸರಿ ಅಥವಾ ವಾರಕ್ಕೊಂದ್ಸತಿ ಅದು ಥೆರಪಿಸ್ಟ್ಗೆ ಕೇಳ್ಕೊಳ್ಳಿ, ಆ ವಾರ ಏನೇನು ಆಗಿದೆ. ಪ್ರತಿದಿನ ನಿಮಗೆ ಥೆರಪಿಸ್ಟ್ ಜೊತೆ ಡಿಸ್ಕಷನ್ ಮಾಡೋಕ್ಕಾಗದೇ ಇದ್ದರೂ ಅಟ್ಲೀಸ್ಟ್ ವಾರಕ್ಕೊಂದ್ಸತಿನೋ ಅಥವಾ ಎರಡು ವಾರಕ್ಕೊಂದ್ಸತಿನೋ, ಅದು ವೆರಿ ಮಿನಿಮಲ್ ಆಗುತ್ತೆ, ವಾರಕ್ಕೊಂದ್ಸತಿ ಆದರೂ ನೀವು ನಾಲ್ಕೈದು ಸೆಷನ್ ಕಳಿಸಿರ್ತೀರ ಅಥವಾ ಮೂರು ಸೆಷನ್ ಕಳಿಸಿರ್ತೀರ ಥೆರಪಿಗೆ. ಥೆರಪಿಸ್ಟ್ ಜೊತೆ ಕೇಳ್ಕೊಳ್ಳಿ, ನಮ್ಮ ಮಗು ಯಾವುದ್ರಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾನೆ, ಮನೇಲಿ ನಾವು ಏನು ಮಾಡಿಸ್ಬೇಕು, ನಾವಾಗೆ ಇಂಟ್ರೆಸ್ಟ್ ಕೊಟ್ಟು ಥೆರಪಿಸ್ಟ್ಗೆ ಕ್ವಶನ್ಸ್ ಹಾಕಬೇಕು. ಸೊ ಇದಾದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ, ನಮ್ಮ ಮಗು ಎಲ್ಲಿದ್ದಾನೆ, ಯಾವ ಲೆವೆಲಲ್ಲಿದ್ದಾನೆ, ಇದನ್ನೆಲ್ಲ ಕೇಳಿದಾಗ ಥೆರಪಿಸ್ಟ್ಗೂ ಕೂಡ ಸ್ವಲ್ಪ ಭಯ ಇರುತ್ತೆ, ಆಯಿತಾ? ಇಲ್ಲ ಅಂತಂದರೆ ನಮ್ಮ ಮಗು ಇಂಪ್ರೂವ್ ಆಗ್ದೇ ಹಿಂದೆ ಉಳಿಬೋದು. ಮೂರು ತಿಂಗಳಿಗೆ ನಿಮ್ಮ ಮಗುವಿನಲ್ಲಿ ಸ್ವಲ್ಪನಾದ್ರೂ ಇಂಪ್ರೂವ್ಮೆಂಟ್ ಕಾಣಬೇಕು. ಫಾರ್ ಎಕ್ಸಾಂಪಲ್, ಹೈಪರ್ ಆ್ಯಕ್ಟಿವಿಟಿಯಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟು, ಅಥವಾ ಸಿಟ್ಟಿಂಗ್ ಟಾಲರೆನ್ಸ್, ಈಗ ಅರ್ಧ ನಿಮಿಷನೂ ಕೂರದೇ ಇರೋ ಮಗು ಅರ್ಧ ನಿಮಿಷ ಕೂತ್ಕೊಳ್ಳೋದಾಗಲಿ ಅಥವಾ ಹತ್ತು ಸೆಕೆಂಡ್ ಕೂತ್ಕೊಳ್ಳೋದಾಗಲಿ ಸಿಟ್ಟಿಂಗ್ ಟಾಲರೆನ್ಸು. ಸಿಟ್ಟಿಂಗ್ ಟಾಲರೆನ್ಸ್ಗೆ ಏನು ಮಾಡಿದ್ರು ಅವರು ಥೆರಪಿಸ್ಟು, ಯಾವ ಥರ ಆ್ಯಕ್ಟಿವಿಟೀಸ್ನ ನಾನು ಮನೆಯಲ್ಲಿ ಮಾಡಿಸಿ ಮಗುನ ಎಂಗೇಜ್ ಮಾಡಬಹುದು, ಈ ಥರದ ಪ್ರಶ್ನೆಗಳನ್ನ ನೀವು ಪೇರೆಂಟ್ಸ್ ಆಗಿ ಅವ್ರನ್ನ ಕೇಳ್ಕೊಬೇಕು. ಯಾವುದೇ ಥೆರಪಿ ಸೆಂಟರ್ ಆಗಿರ್ಬೋದು ಅಥವಾ ಥೆರಪಿಸ್ಟ್ಗಳಾಗಿರ್ಬೋದು, ನೀವೆಲ್ಲೇ ಕಳಿಸ್ತಾ ಇದ್ರು ತ್ರೀ ಮಂತ್ಸ್ಗೆ ಅಥವಾ ಸಿಕ್ಸ್ ಮಂತ್ಸ್ಗೆ ಅವರು ಗೋಲ್ ಸೆಟ್ ಮಾಡಲೇಬೇಕು. ಮತ್ತು ಈ ಗೋಲ್ಸು ಮಗು ಇಂಪ್ರೂವ್ ಆದಂಗೆ ಆ ಗೋಲ್ಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ಆ ಗೋಲ್ಸ್ ಚೇಂಜ್ ಆಗ್ತಾ ಇದ್ದು ಥೆರಪಿಸ್ಟು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದಾರೆ ರೆಗ್ಯುಲರ್ ಬೇಸಿಸ್ ಮೇಲೆ, ಅವರಾಗಿ ಅವ್ರ ಇನಿಷಿಯೇಟಿವ್ ತಗೊಂಡು ಮಾಡ್ತಿದ್ರೆ ಆ ಥೆರಪಿ ಸೆಂಟರ್ ಚೆನ್ನಾಗಿದೆ ಅಂತ. ಹಾಗೇನೆ ನಿಮ್ಮ ಮಗು ಕೂಡ ಇಂಪ್ರೂವ್ಮೆಂಟ್ ಮನೆಯಲ್ಲೂ ತೋರಿಸ್ತಿರ್ಬೇಕು. ಕೆಲವು ಥೆರಪಿಸ್ಟ್ ಏನು ಮಾಡ್ತಾರೆ ಅಂದರೆ, ಒಳಗಡೆ ಕರ್ಕೊಂಡು ಹೋದ್ಮೇಲೆ ಕೆಲವು ಸತಿ ಆಕ್ಯುಪೇಷನಲ್ ಥೆರಪಿಸ್ಟ್ನ ತಗೊಳ್ಳಿ, ಅವರು ಸ್ವಿಂಗ್ ಲೈಕ್ರಾ ಸ್ವಿಂಗು ಈ ಥರದಕ್ಕೆ ಹಾಕಿರ್ತಾರೆ, ಆಯಿತಾ. ಬಟ್ ಅವ್ರು ಏನು ಆ್ಯಕ್ಟಿವಿಟಿ ಮಾಡಿಸ್ತಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಒಂದು ನೀವು ನಿಮ್ಮ ಮಗು ಜೊತೆ ಅಲ್ಲಿ ಕೂತ್ಕೊಳ್ಳಿ, ಅವ್ರು ಫಾರ್ಟಿ ಫೈವ್ ಮಿನಿಟ್ಸ್ ಬಿಡಲ್ಲ ಒಳಗಡೆ, ಯೂಶ್ವಲಿ ಪೇರೆಂಟ್ಸ್ನ ಬಿಡೋದಿಲ್ಲ. ಈಗ ನಾವು ಪೇರೆಂಟ್ಸ್ ಆಗಿ ಏನು ಹೇಳ್ತೀವಿ ಥೆರಪಿಸ್ಟ್ಗೆ ಡಿಸ್ಕಷನಲ್ಲಿ, ನಮ್ಮ ಮಗು ಇದು ಮಾಡ್ತಿಲ್ಲ ಅದು ಮಾಡ್ತಿಲ್ಲ, ಹೈಪರ್ ಆ್ಯಕ್ಟಿವ್ ಇದ್ದಾನೆ ಮನೇಲಿ, ಈ ಥರದ್ದೆಲ್ಲ ಹೇಳಿದಾಗ ಥೆರಪಿಸ್ಟ್ಗಳು ಏನು ಹೇಳ್ತಾರೆ, ಇಲ್ಲ ಇಲ್ಲಿ ಮಾಡ್ತಾ ಇದ್ದಾನೆ ಎಲ್ಲ ಆ್ಯಕ್ಟಿವಿಟೀಸು, ಇಲ್ಲಿ ಅರ್ಥ ಮಾಡ್ಕೋತಿದ್ದಾನೆ ಕಮ್ಯಾಂಡ್ಸು, ಈ ಥರದನ್ನ ಹೇಳ್ತಾರೆ. ಹಾಗೇನಾದ್ರು ಥೆರಪಿಸ್ಟ್ ನಿಮ್ಗೆ ಹೇಳಿದ್ದಲ್ಲಿ ನೀವು ವಿಡಿಯೋ ಅಟ್ಲೀಸ್ಟ್ ನನಗೆ ಮಾಡಿ ಕಳಿಸಿ, ಯಾಕೆಂದರೆ ಮನೆಯಲ್ಲಿ ನಮ್ಮ ಮಗು ಅದನ್ನು ಯಾವುದು ಮಾಡ್ತಾ ಇಲ್ಲ, ನೀವು ಹೇಳ್ತಿರೋದು ಯಾವುದು ಮಾಡ್ತಾ ಇಲ್ಲ ಅಂತ ನೀವು ಫ್ರ್ಯಾಂಕ್ ಆಗಿ ಹೇಳಬೇಕಾಗತ್ತೆ. ಇದು ಆಕ್ಯುಪೇಷನಲ್ ಥೆರಪಿ. ಸೊ ಆಕ್ಯುಪೇಷನಲ್ ಥೆರಪಿಯಲ್ಲಿ ಒಂದು ಆರು ತಿಂಗಳ ಮಟ್ಟಿಗೆ ನಿಮ್ಮ ಮಗುವಿನಲ್ಲಿ ತುಂಬಾ ಸುಧಾರಣೆ ಕಾಣುತ್ತೆ. ಸಿಟ್ಟಿಂಗ್ ಇರಬಹುದು, ಹೈಪರ್ ಆಕ್ಟಿವಿಟಿ ಇರ್ಬೋದು, ಅಥವಾ ಕಮ್ಯಾಂಡ್ಸ್ ಅರ್ಥ ಮಾಡ್ಕೊಳ್ಳೋದು, ಬೇಸಿಕ್ ಕಮ್ಯಾಂಡ್ಸ್ ಬಾ ಹೋಗು ಈ ಥರದ್ದು ಕಮ್ಯಾಂಡ್ಸ್ನ ಅರ್ಥ ಮಾಡ್ಕೊಳ್ಳೋದು, response to name, eye contact improve ಆಗೋದು, ಇದೆಲ್ಲ ಫಸ್ಟ್ ಆರು ತಿಂಗಳು ಆಫ್ ಆಕ್ಯುಪೇಷನಲ್ ಥೆರಪಿಯಲ್ಲಿ ನಿಮಗೆ ಕಾಣಿಸ್ಬೇಕು. ಮಗು ಬರೀ ಅಮ್ಮ ಅಪ್ಪ ಕರೆದ್ರೆ ಅಲ್ಲ, ಸ್ಕೂಲಲ್ಲಿ ಟೀಚರ್ ಕರೆದ್ರು ಅಥವಾ ಅಜ್ಜಿ ತಾತ ಕರೆದ್ರು ಗೊತ್ತಾಗಬೇಕು. ಪಾಯಿಂಟಿಂಗ್ ಅಂತ ಬಂದರೆ ಸಣ್ಣ ಸಣ್ಣ real life objects, for example light ಎಲ್ಲಿದೆ, ಫ್ಯಾನ್ ಎಲ್ಲಿದೆ, ಅದನ್ನ ಪಾಯಿಂಟ್ ಮಾಡೋದು ಗೊತ್ತಿರಬೇಕು. ಅಮ್ಮ ಯಾರು ಅಪ್ಪ ಯಾರು ಗೊತ್ತಿರಬೇಕು. ಐ ಕಾಂಟ್ಯಾಕ್ಟ್ ಕೂಡ ಹೋಗ್ತಾ ಹೋಗ್ತಾ ಇಂಪ್ರೂವ್ ಆಗ್ತಾ ಹೋಗಬೇಕು ಮಗುದು. ಫಾರ್ ಎಕ್ಸಾಂಪಲ್ ಮಗು ಐದು ಸೆಕೆಂಡ್ ಅಷ್ಟು ಐ ಕಾಂಟ್ಯಾಕ್ಟ್ ಕೊಟ್ಟಿದೆ ಅಂತಂದರೆ ಒಂದು ಮೂರು ತಿಂಗಳ ಗೋಲ್ ಸೆಟ್ಟಿಂಗಲ್ಲಿ, ಆರು ತಿಂಗಳ ಗೋಲ್ ಸೆಟ್ಟಿಂಗಲ್ಲಿ ಮಗುದು eye contact at least ten ಸೆಕೆಂಡ್ಸ್ಗಿಂತ ಜಾಸ್ತಿ ಇಂಪ್ರೂವ್ ಆಗಿರಬೇಕು. ಈ ಥರ ನೀವು ಇಂಪ್ರೂವ್ಮೆಂಟ್ಸ್ನ ನೋಟಿಸ್ ಮಾಡಿ ಮತ್ತು ಟ್ರ್ಯಾಕ್ ಮಾಡಿ. ಸೊ ನಿಮ್ಗೀಗ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಆಕ್ಯುಪೇಷನಲ್ ಥೆರಪಿಗೆ ನಿಮ್ಮ ಮಗುಗೆ ಹಾಕಿದ್ದೀರಾ ಅಂದರೆ ಆರು ತಿಂಗಳಲ್ಲಿ ನಿಮ್ಮ ಮಗುನಲ್ಲಿ ಏನೇನೆಲ್ಲ ಚೇಂಜಸ್ ನೀವು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ. ಅದ್ರ ಮೇಲೆ ನಿಮಗೆ ಚೇಂಜಸ್ಸೇ ಕಾಣಿಸ್ತಿಲ್ಲ, ನಿಮ್ಮ ಮಗು ಮುಂಚೆ ಇದ್ದಂಗೆ ಇದ್ದಾನೆ ಅಂತಂದರೆ ನೀವು ಥೆರಪಿ ಸೆಂಟರ್ನ ಚೇಂಜ್ ಮಾಡಬೇಕು. ಯಾರು ಎಷ್ಟೇ ಚೆನ್ನಾಗಿದೆ ಅಂತ ಹೇಳೋದ್ರಲ್ಲಿ ನಿಮ್ಮ ಮಗುಗೆ ನೀವೇ ಬೆಟರ್ ಜಡ್ಜು, ಆಯಿತಾ. ಸೊ ಹಾಗಾಗಿ ನೀವು ನೋಡ್ಕೊಳ್ಳಿ, ಮಗು ಯಾವುದೋ ಒಂದು ಸ್ಕೂಲಿಗೆ ಹಾಕ್ಬಿಟ್ವಿ, ಯಾವುದೋ ಒಂದು ಟ್ಯೂಷನ್ಗೆ ಹಾಕ್ಬಿಟ್ವಿ ಅಲ್ಲ, ಅಥವಾ ಯಾವುದೋ ಒಂದು ಕ್ಲಾಸಿಗೆ ಹಾಕ್ಬಿಟ್ವಿ ಅಂತ ಅಸಡ್ಡೆ ಮಾಡಬೇಡಿ. ಯಾಕೆಂದರೆ ನಮ್ಮ ಮಗುದ ಇಂಪ್ರೂವ್ಮೆಂಟು ನಮ್ಮ ಕೈಯಲ್ಲೇ ಇರುತ್ತೆ. Next coming to speech therapy. ಈಗ ಸ್ಪೀಚ್ ಥೆರಪಿಗೆ ಸೇರಿಸಿರ್ತೀರ. ಸ್ಪೀಚ್ ಥೆರಪಿಸ್ಟ್ ಏನು ಮಾಡ್ತಾರೆ, ಸ್ಪೀಚ್ ಥೆರಪಿಸ್ಟು ಶಬ್ದಗಳನ್ನ ಫಸ್ಟು ವರ್ಕ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆ್ಯನಿಮಲ್ ಸೌಂಡ್ಸು, ಡಾಗ್ ಏನನ್ನತ್ತೆ, ಕ್ಯಾಟ್ ಏನನ್ನತ್ತೆ. ಸೊ ಅದಕ್ಕಿಂತ ಮುಂಚೆ ಮಕ್ಕಳಿಗೆ ಡಾಗ್ ಯಾವುದು, ಕ್ಯಾಟ್ ಯಾವುದು ಇದೆಲ್ಲ ಗೊತ್ತಿರಬೇಕು. ಕೆಲವು ಸ್ಪೀಚ್ ಥೆರಪಿಸ್ಟು ಮಕ್ಕಳಿಗೆ ಜೊತೆಗೆ ಪೇರೆಂಟ್ಸ್ನು ರೂಮಲ್ಲಿ ಕುತ್ಕೊಳ್ಳೋಕ್ಕೆ ಅಲೋ ಮಾಡ್ತಾರೆ ಅಥವಾ ಸ್ಪೀಚ್ ಸೆಷನ್ಸ್ನ ರೆಕಾರ್ಡ್ ಮಾಡಿ ಕಳಿಸ್ತಾರೆ. ಇದು ಯಾವುದು ಮಾಡ್ತಾ ಇಲ್ಲ ಅಂತಂದರೆ ನೀವು ಕೇಳ್ಕೊಳ್ಳಿ, ರಿಕ್ವೆಸ್ಟ್ ಮಾಡ್ಕೊಳ್ಳಿ, ನಮ್ಮ ಮಗುಗೆ ನೀವು ಏನು ಕಲಿಸ್ತೀರಾ ಒಂಚೂರು ಕಳಿಸಿದ್ರೆ ನನಗೆ ಮನೆಯಲ್ಲಿ ವರ್ಕ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಸೆಲ್ಫ್ ಟಾಕ್ ಅಂತ ಬರುತ್ತೆ, ಪ್ಯಾರಲಲ್ ಟಾಕ್ ಅಂತ ಬರುತ್ತೆ. ಪೇರೆಂಟ್ಸ್ ಇದನ್ನು ಮಾಡ್ತಾ ಇರಿ ಮತ್ತು ಯಾವಾಗಲೂ ಮಗುನ ಎಂಗೇಜ್ ಮಾಡಿರಿ ಅಂತ ಹೇಳ್ತಾರೆ. ಸ್ಪೀಚ್ ಥೆರಪಿ ಗೋಲ್ಸು ಸ್ವಲ್ಪ ಲಾಂಗ್ ಟರ್ಮ್ ಇರುತ್ತೆ. ಈಗ ಸ್ಪೀಚ್ ಥೆರಪಿ ಅಂತ ಬಂದಾಗ ನೀವು ಮಗುನ ಸ್ಪೀಚ್ ಥೆರಪಿಸ್ಟ್ ಹತ್ರ ಒಂದು ಆರು ತಿಂಗಳಿಂದ ಕಳಿಸ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಆದರೆ ಒಂದು ಏನು ಚೆಕ್ ಮಾಡಬೇಕಂದ್ರೆ ಗೋಲ್ಸ್ ಸೆಟ್ಟಿಂಗ್ ಆಗಿದೆಯಾ ಅಂತ ಚೆಕ್ ಮಾಡಿ, ಆ ಗೋಲ್ಸ್ಗೆ ನಿಮ್ಮ ಮಗು ಎಷ್ಟು ಇಂಪ್ರೂವ್ ಆಗಿದೆ ಅಂತ ನೋಡ್ಕೊಳ್ಳೋಕ್ಕೆ ಟ್ರ್ಯಾಕ್ ಮಾಡ್ಕೊಳ್ಳೋದನ್ನ ಅವರು ಮಾಡ್ಕೋಬೇಕು, ಥೆರಪಿಸ್ಟ್ ಆಗಿ ನೀವು ಪೇರೆಂಟ್ಸ್ ಆಗಿ ಮನೇಲೂ ಅಬ್ಸರ್ವ್ ಮಾಡಬೇಕು. ಆಟಿಸಮ್ ಸ್ಪೆಕ್ಟ್ರಮಲ್ಲಿ ಇರೋ ಮಗುಗೆ ಕಮ್ಯುನಿಕೇಷನ್ ಸ್ವಲ್ಪ ಕಷ್ಟನೇ ಮತ್ತು ಸ್ಟ್ರೆಸ್ಫುಲ್ ಕೂಡ ಆಗಿರುತ್ತೆ. ಮತ್ತು ಆಕ್ಯುಪೇಷನಲ್ ಥೆರಪಿ ಅಂತ ಬಂದಾಗ ಅದರಲ್ಲಿ three months goals, six six months goals ಅಂತ ಹಾಕ್ಕೊಂಡು ಸಿಟ್ಟಿಂಗ್ ಟಾಲರೆನ್ಸು, ಹೈಪರ್ ಆ್ಯಕ್ಟಿವಿಟಿ ಎಲ್ಲ ಕಡಿಮೆ ಮಾಡೋದು ಬೇಗನೆ ಆಗುತ್ತೆ. ಪಾಯಿಂಟಿಂಗ್ ಕಲಿಯೋದು, ಇಮಿಟೇಷನ್ ಕಲಿಯೋದು ಅದೆಲ್ಲ ಸ್ವಲ್ಪ ಈಸಿನೇ ಇರುತ್ತೆ. ಈಗ ಸ್ಪೀಚ್ ಥೆರಪಿ ಅಂತಂದರೆ ನಮ್ಮ ಥರನೇ ನಿರರ್ಗಳವಾಗಿ ಮಾತಾಡೋದಿದೆಯಲ್ಲ, ಈ ಥರ ಮಾತಾಡೋದನ್ನ ನೀವು ನಿಮ್ಮ ಮಗುವಿನಲ್ಲಿ ಎಕ್ಸ್ಪೆಕ್ಟ್ ಮಾಡೋದು ತುಂಬಾ ಕಷ್ಟ ಇದೆ. ಈಗ ನನ್ನ ಮಗ ಆರವನೇ ತಗೊಳ್ಳಿ, ಅವನಿಗೆ ಈಗ ಐದು ವರ್ಷ ಐದು ವರ್ಷ ಆದರೂ ಅವನು ಒನ್ ವರ್ಡ್ ಮತ್ತು ಟೂ ವರ್ಡ್ಸ್ ಅಷ್ಟೇ ಹೇಳೋಕ್ಕೆ ಸಾಧ್ಯ. ಅದರ ಅರ್ಥ ನಾವು ಸ್ಪೀಚ್ ಥೆರಪಿ ಕೊಡಿಸ್ತಾ ಇಲ್ವಾ? ಕೊಡಿಸ್ತಾ ಇದ್ದೀವಿ. ಅದ್ರ ಜೊತೆ alternative communication, way of communication ಕೂಡ ಕೊಡಿಸ್ತಾ ಇದ್ದೀವಿ. ಬಟ್ ಅವನು ಇಂಪ್ರೂವ್ ಆಗ್ತಿರೋ ವೇ ಅವನದೇ ಪೇಸಲ್ಲಿದೆ, ಸ್ವಲ್ಪ ಡಿಲೇಯಿಂದ ಇಂಪ್ರೂವ್ ಆಗ್ತಿದ್ದಾನೆ. ಸ್ಪೀಚ್ ಅಂತ ಬಂದಾಗ ಸ್ವಲ್ಪ ಕಷ್ಟ ಇರುತ್ತೆ. ಸೊ ಅದರಲ್ಲೂ ಕೂಡ ನೀವು ಈಗ ಆಕ್ಯುಪೇಷನಲ್ ಥೆರಪಿ ಹೇಗೆ ನಾವು ಸಿಟ್ಟಿಂಗ್ ಟಾಲರೆನ್ಸ್ ಫೈವ್ ಸೆಕೆಂಡ್ಸ್ಗೆ ಹೇಳಿ ನೆಕ್ಸ್ಟ್ ಸಿಕ್ಸ್ ತ್ರೀ ಮಂತ್ಸಲ್ಲಿ ಟೆನ್ ಸೆಕೆಂಡ್ಸ್ಗೆ ಇಂಪ್ರೂವ್ ಆಗಬೇಕು ಅನ್ನೋದನ್ನ ನಾನು ನಿಮಗೆ ಹೇಳಿದೆ. ಅದೇ ಥರ ನೀವು ಸ್ಪೀಚಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಆ ಸ್ಪೀಚಲ್ಲಿ ಏನಾಗುತ್ತೆ, ಆ್ಯನಿಮಲ್ ಸೌಂಡ್ಸ್ ಬರೋದಾಗಲಿ ಅಥವಾ ನೆಕ್ಸ್ಟ್ ಮಗು ಶಬ್ದಗಳನ್ನ ಆರ್ಟಿಕ್ಯುಲೇಟ್ ಮಾಡಿಕೊಂಡು ನಿಮ್ಮ ಕ್ವಶನ್ಗೆ ಆನ್ಸರ್ ಹೇಳೋದಾಗಲಿ, ಹೆಸರೇನು ಅಂತ ಕೇಳಿದ್ರೆ ಅದಕ್ಕೆ ಆನ್ಸರ್ ಹೇಳೋದು, ನಿಮ್ಮ ಅಪ್ಪನ ಹೆಸರೇನು, ನಿಮ್ಮ ಅಮ್ಮನ ಹೆಸರೇನು, ಇದೆಲ್ಲ ಹೇಳೋದಿದೆಯಲ್ಲ, ಅದೆಲ್ಲ ಕೆಲವೊಂದು ಲೆವೆಲ್ಸ್ ಸ್ಪೀಚಲ್ಲಿ ಬರೋದು. ಸೊ ಫೌಂಡೇಶನ್ ಚೆನ್ನಾಗಿ ಆಗಬೇಕು. ನಿಮ್ಮ ಮಗುವಿನಲ್ಲಿ ಗ್ರ್ಯಾಜುವಲಿ ಇಂಪ್ರೂವ್ಮೆಂಟ್ ಕಾಣಬೇಕು. ನೀವು ಸ್ವಲ್ಪ ಸೂಕ್ಷ್ಮವಾಗಿ ನಿಮ್ಮ ಮಗುನ ಅಬ್ಸರ್ವ್ ಮಾಡಬೇಕಾಗತ್ತೆ ಸ್ಪೀಚ್ ಥೆರಪಿಯಲ್ಲಿ. ಮತ್ತು ಸ್ಪೀಚ್ ಥೆರಪಿಸ್ಟ್ನ ತಕ್ಷಣ ಚೇಂಜ್ ಮಾಡೋಕ್ಕೆ ಹೋಗಬೇಡಿ ಆಕ್ಯುಪೇಷನಲ್ ಥೆರಪಿ ಥರನೇ. ಯಾಕೆ ಅಂತಂದರೆ ಸ್ಪೀಚ್ ಥೆರಪಿಯಲ್ಲಿ ಮಗು ಅಡ್ಜಸ್ಟ್ ಆಗೋಕ್ಕೇ almost six to eight months ಬೇಕಾಗುತ್ತೆ ಸ್ಪೀಚ್ ಥೆರಪಿ ಜೊತೆ. ಆರೋಗ್ಯ ಆರೋಗ್ಯ ಆಲ್ಮೋಸ್ಟ್ ನಾವು ಬೇಗನೆ ಸ್ಟಾರ್ಟ್ ಮಾಡಿದ್ರು ಸ್ಪೀಚ್ ಥೆರಪಿಸ್ಟ್ ಜೊತೆ ಅಡ್ಜಸ್ಟ್ ಆಗೋಕ್ಕೇ ಆಲ್ಮೋಸ್ಟ್ ಅವನಿಗೆ ಒಂದು ತ್ರೀ ಫೋರ್ ಮಂತ್ಸ್ ಹಿಡಿತು. ಅದಕ್ಕೆ ನಾನು ಏನು ಹೇಳ್ತೀನಿ ಅಂತಂದರೆ ಆಕ್ಯುಪೇಷನಲ್ ಥೆರಪಿ ಶುರುವಾಗಿ ಒಂದು ಸಿಕ್ಸ್ ಮಂತ್ಸಲ್ಲಿ ಮಗು ಕೂತ್ಕೋತಿದೆ ಅಂತ ಆದಮೇಲೆ ನೀವು ಸ್ಪೀಚ್ ಥೆರಪಿನ ಕೊಡ್ಸೋಕ್ಕೆ ಶುರು ಮಾಡಿ. ನಾವೇನು ಮಾಡಿದ್ವಿ, ನಮಗೆ ಇದು ಐಡಿಯಾ ಇರಲಿಲ್ಲ. ಸ್ಪೀಚ್ ಥೆರಪಿ, ಆಕ್ಯುಪೇಷನಲ್ ಥೆರಪಿ ಎರಡು ಒಟ್ಟಿಗೆ ಶುರು ಮಾಡಿದ್ವಿ. ಆವಾಗ ಕೋವಿಡ್ ಇತ್ತು, ಸೊ ಎರಡನ್ನೂ ಆನ್ಲೈನ್ ತೊಗೊಂಡು ಶುರು ಮಾಡಿದ್ವಿ ನಾವು. ಬಟ್ ನನಗೇನು ಅನಿಸುತ್ತೆ ಅಂತಂದರೆ, ಇದು ನನ್ನ ಅಭಿಪ್ರಾಯ, ಸ್ಪೀಚ್ ಥೆರಪಿ ತಕ್ಷಣ ಕೊಡಿಸೋದ್ರಲ್ಲಿ ಅರ್ಥ ಇಲ್ಲ. It is all waste of time. ಮತ್ತು ಒಂದೇನಂದರೆ ಮಿಂಗ್ಲಿಂಗ್ ಕಲಿಬೋದು, ಆ ಸ್ಪೀಚ್ ಥೆರಪಿಸ್ಟ್ ಜೊತೆಗೆ ಅಡ್ಜಸ್ಟ್ ಆಗ್ಬೋದು ಆ ಸಿಕ್ಸ್ ಮಂತ್ಸಲ್ಲಿ. ಬಟ್ ಅದಕ್ಕಿಂತ ಜಾಸ್ತಿ ಇಂಪ್ರೂವ್ಮೆಂಟ್ ಏನು ನಾವು ಆರವಲ್ಲೂ ಕೂಡ ಕಾಣಲಿಲ್ಲ.
To be very honest. So ಆ ಥರ ಇರುತ್ತೆ. So speech goals almost six months once change ಆಗ್ತಿರುತ್ತೆ. ತ್ರೀ ಮಂತ್ಸಲ್ಲಿ ನಾವು ತುಂಬ ಇಂಪ್ರೂವ್ಮೆಂಟ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ when it comes to speech, ಆಯಿತಾ? So six months once goals ಇರುತ್ತೆ. ಮಗು ಮಾತೇ ಆಡ್ತಾ ಇರಲಿಲ್ಲ, ಸೌಂಡೇ ಇಲ್ಲದೆ ಇರೋ ಮಗು ಸಿಕ್ಸ್ ಮಂತ್ಸಲ್ಲಿ ಶಬ್ದಗಳು ಆ ಊ ಈ ಥರ ಮಾಡೋದು, ಅಥವಾ ಕ್ಯಾಟ್ ಏನನ್ನತ್ತೆ ಮ್ಯಾವ್, ಡಾಗ್ ಏನನ್ನತ್ತೆ ಬೌ ಬೌ, ಈ ಥರ ಸಿಂಪಲ್ ಸಿಂಪಲ್ ಶಬ್ದಗಳು ಪ್ರೊನೌನ್ಸ್ ಮಾಡೋದು, ಇದು ಕೂಡ ಇಂಪ್ರೂವ್ಮೆಂಟ್ ಅಂತ ಟ್ರ್ಯಾಕ್ ಆಗುತ್ತೆ. ಸೊ ಹಾಗಾಗಿ ಸ್ಪೀಚ್ ಥೆರಪಿಸ್ಟ್ನ ತುಂಬ ಫ್ರೀಕ್ವೆಂಟಾಗಿ ಚೇಂಜ್ ಮಾಡಬೇಡಿ. ನಾನು ಆರೋಗ್ಯ ಚೇಂಜ್ ಮಾಡಿದ್ದೀನಿ, ಈ ತಪ್ಪನ್ನ ನೀವು ಮಾಡದೇ ಇರಲಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಸ್ಟಾರ್ಟಿಂಗ್ ಅವನು ಟೂ ಟು ತ್ರೀ ಇಯರ್ಸಲ್ಲಿ ಆಲ್ಮೋಸ್ಟ್ ನಾನು ಮೂರು ಸ್ಪೀಚ್ ಥೆರಪಿ ಸೆಂಟರ್ಗೆ ಹಾಕಿದ್ದೆ. ನನ್ನ ಮಗುಗೆ ಬೇಗ ಮಾತು ಬಂದ್ಬಿಡತ್ತಪ್ಪ, ಮೂರು ಮೂರು ಕಡೆ ಟ್ಯೂಷನ್ ಕಳಿಸಿದ್ರೆ. ನನ್ನ ಮೈಂಡ್ ಸೆಟ್ಟು ಬೇರೆ ಪೇರೆಂಟ್ಸ್ ಥರನೇ ಇತ್ತು ಮುಂಚೆ. ಸೊ ಆಮೇಲೆ ನಾನು ಅರ್ಥ ಮಾಡಿಕೊಂಡೆ ಆಟಿಸಮ್ ಸ್ಪೆಕ್ಟ್ರಮ್ ಹೇಗೆ ವರ್ಕ್ ಆಗುತ್ತೆ, ಮಕ್ಕಳು ಹೇಗೆ ಇಂಪ್ರೂವ್ ಆಗ್ತಾರೆ ಅನ್ನೋದೆಲ್ಲ ನನಗೆ ಸ್ವಲ್ಪ ಆಮೇಲೆ ಗೊತ್ತಾಗ್ತಾ ಹೋಯಿತು. ಸೊ ಅದಕ್ಕೆ ಅದೇ ತಪ್ಪನ್ನ ನೀವು ಮಾಡಬೇಡಿ. ಮೂರು ಮೂರು ಸ್ಪೀಚ್ ಥೆರಪಿ ಸೆಂಟರ್ಗೆ ಒಟ್ಟೊಟ್ಟಿಗೆ ಹಾಕೋದ್ರಿಂದ ನಮ್ಮ ಮಗುಗೆ ಬೇಗ ಮಾತು ಬರೋದಿಲ್ಲ. ಸೊ ಒಂದು ಸ್ಪೀಚ್ ಥೆರಪಿ ಸೆಂಟರ್ಗೆ ಹಾಕಿ ರೆಗ್ಯುಲರ್ ಆಗಿ ಸೆಷನ್ಸ್ ನಾವು ತೊಗೊಬೇಕು. ಕೆಲವು ಸತಿ ಏನಾಗುತ್ತೆ, ಥೆರಪಿ ಸೆಂಟರ್ಗೆ ಮಕ್ಕಳು ರೆಗ್ಯುಲರ್ ಆಗಿ ಹೋಗೋದಿಲ್ಲ, ಹುಷಾರಿರಲ್ಲ, ಇಲ್ಲ ಇನ್ನೊಂದು ತಂದೆ ತಾಯಿಗೆ ಹುಷಾರಿರಲ್ಲ, ಕರ್ಕೊಂಬರೋಕ್ಕಾಗಲ್ಲ, ತಂದೆ ತಾಯಿನೇ ಇರೆಗ್ಯುಲರ್ ಆಗಿರ್ತಾರೆ ಸೆಷನ್ಸ್ಗೆ. ಸೊ ಮಕ್ಕಳಿಗೆ ತ ರೆಗ್ಯುಲರ್ ಆಗಿ ಥೆರಪಿ ಆಗ್ತಿದ್ರೆ ಮಾತ್ರ ಇಂಪ್ರೂವ್ಮೆಂಟ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, ಥೆರಪಿ ಸೆಂಟರಿಂದ ಆಗಿರ್ಬೋದು ಅಥವಾ ಥೆರಪಿಸ್ಟಿಂದ ಆಗಿರ್ಬೋದು. ಮಗುವನ್ನೇ ರೆಗ್ಯುಲರ್ ಆಗಿ ಹೋಗ್ತಾ ಇಲ್ಲ ಅಂದಾಗ ನೀವು ಇಂಪ್ರೂವ್ಮೆಂಟ್ನ ಅವರಿಂದ ಎಕ್ಸ್ಪೆಕ್ಟ್ ಮಾಡೋದು ವೆರಿ ಶಾರ್ಟ್ ಟೈಮಲ್ಲಿ ಕಷ್ಟ. ಅದಕ್ಕೇ ರೆಗ್ಯುಲರ್ ಆಗಿ ಆದಷ್ಟು ನಿಮ್ಮ ಮಗುಗೆ ಥೆರಪಿನ ಮಿಸ್ ಮಾಡ್ಕೊಳ್ದಿರಂಗೆ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಆಗುತ್ತೆ. A T N R video ಹಾಕಬೇಕಿತ್ತು ನಾನು, ಅದು ಇಷ್ಟರಲ್ಲೇ ಅಪ್ಲೋಡ್ ಆಗೋದಿದೆ. ಅದಕ್ಕಿಂತ ಮುಂಚೆ ಲಾಸ್ಟ್ ವಿಡಿಯೋಗೆ ಚೆನ್ನಾಗಿ ರೆಸ್ಪಾನ್ಸ್ ಬಂದಿರೋದ್ರಿಂದ ಆಲ್ಮೋಸ್ಟ್ ಸಾವಿರ ಜನ ನೋಡಿದ್ದೀರಾ. ಅದಕ್ಕೇ ನಾನು ಇದು ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಇದನ್ನು ಫಸ್ಟ್ ಪೋಸ್ಟ್ ಮಾಡಿ ನೆಕ್ಸ್ಟ್ ಅದನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಇನ್ನೊಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು, ಇದು ಕೆಲವು ತಂದೆ ತಾಯಿಗಳಿಗೆ ಗೊತ್ತಿರುತ್ತೆ, ಕೆಲವು ತಂದೆ ತಾಯಿಗಳಿಗೆ ಗೊತ್ತಿರಲ್ಲ. ಸೊ ಇಂಡಿಯಾದಲ್ಲಿರೋರಿಗೆ ಈಗ ನಾವು ಟ್ಯಾಕ್ಸ್ ಅಂತ ಏನು ಕಟ್ತೀವಲ್ವಾ, ಸೊ ಕೆಲವು ಸತಿ ಏನಾಗುತ್ತೆ, ಈ ಥರ ಸ್ಪೆಷಲ್ ಕಿಡ್ಸ್ ಅಥವಾ ಸ್ಪೆಷಲ್ ನೀಡ್ಸ್ ಇರೋ ಮಗು ಹುಟ್ಟಿದಾಗ ನಮಗೆ ಥೆರಪಿ ಸೆಂಟರ್ಗೆ ಅಥವಾ ಥೆರಪೀಸ್ಗೆ ಫಂಡ್ ಮಾಡೋಕ್ಕೆ ನಮಗೆ ಆಗದೇ ಇರ್ಬೋದು. We might not be able to afford. ಪೇರೆಂಟ್ಸ್ಗೆ therapy ಫೀಸಸ್ ಅಥವಾ ಎಕ್ಸ್ಪೆನ್ಸಸ್ಸು ಮಗುದು ಅಫೋರ್ಡ್ ಮಾಡೋಕ್ಕಾಗ್ತಿಲ್ಲ ಅಂದಾಗ ಟ್ಯಾಕ್ಸ್ ಡಿಡಕ್ಷನಲ್ಲಿ ಒಂದು ಫೀಲ್ಡ್ ಬರುತ್ತೆ. ಆಟಿಸಮ್ ಅಥವಾ ಯಾವುದೇ ಡಿಸಬಿಲಿಟಿ ಇದ್ದರೂ ಫಾರ್ಮ್ ಟೆನ್ I A ಅಂತ ಒಂದು ಫಾರ್ಮ್ನ ಸಬ್ಮಿಟ್ ಮಾಡಿ ನಾವು ನಮ್ಮ ಸ್ಯಾಲ್ರಿಯಲ್ಲಿ ಟ್ಯಾಕ್ಸ್ ಡಿಡಕ್ಷನ್ನ ಮಾಡ್ಕೋಬೋದು. ಗೌರ್ಮೆಂಟ್ ಆಲ್ಮೋಸ್ಟ್ ಸಿವಿಯರ್ ಆಟಿಸಮ್ ಅಥವಾ ಡಿಸಬಿಲಿಟಿ ಇರೋರಿಗೆ one lakh twenty five thousand ಅಷ್ಟು ಕ್ಯಾಪ್ನ ಇಟ್ಟಿದೆ. ಮತ್ತು ಸ್ವಲ್ಪ ಮಾಡ್ರೇಟ್ ಲೆವೆಲ್ ಆಟಿಸಮ್ ಇರೋರಿಗೆ ಅಥವಾ ಡಿಸಬಿಲಿಟಿ ಇರೋರಿಗೆ ಸೆವೆಂಟಿ ಫೈವ್ ತೌಸಂಡ್ ಅಷ್ಟು ಗೌರ್ಮೆಂಟೇ ನಿಮಗೆ ಡಿಡಕ್ಷನ್ನ ಅಲೋ ಮಾಡಿದೆ. ಸೊ ಇದನ್ನು ಯಾರು ಉಪಯೋಗಿಸ್ಕೊಳ್ಳೋ ಹಾಗಿದ್ರೆ ಉಪಯೋಗಿಸ್ಕೋಬೋದು. ಇದಕ್ಕೆ ನೀವು ನಿಮಾನ್ಸ್, ಈಗ ಫಾರ್ ಎಕ್ಸಾಂಪಲ್ ಬ್ಯಾಂಗ್ಳೂರಲ್ಲಿರೋರು ನಿಮಾನ್ಸಲ್ಲಿ ನೀವು ನಿಮ್ಮ ಮಗುಗೆ ಡಿಸಬಿಲಿಟಿ ಇದೆ ಅಂತ ನೀವು ಸರ್ಟಿಫಿಕೇಟ್ನ ತೊಗೊಬೇಕಾಗತ್ತೆ. ತಗೊಂಡು ಆಮೇಲೆ ನೀವು ಅದನ್ನು ಯೂಸ್ ಮಾಡಿಕೊಂಡು ಈ ಟ್ಯಾಕ್ಸ್ ಫೈಲ್ ಮಾಡಬೇಕಾದ್ರೆ ಡಿಡಕ್ಷನ್ನ ಕ್ಲೇಮ್ ಮಾಡ್ಬೋದು. ಈ ಮಾಹಿತಿ ಎಲ್ರಿಗೂ ಗೊತ್ತಿರಲ್ಲ, ಸೊ ಗೊತ್ತಿರಲಿ ಅಂತ ನಾನು ಈ ಮಾಹಿತಿನ ನಿಮಗೆ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ. ಈ ವಿಡಿಯೋಯಿಂದ ನಿಮಗೆ ಸ್ವಲ್ಪ ಥೆರಪಿ ಸೆಂಟರ್ಗಳು ಹೇಗೆ ಚೂಸ್ ಮಾಡೋದು ಮತ್ತು ಥೆರಪಿಸ್ಟ್ನ ಹೇಗೆ ಚೂಸ್ ಮಾಡೋದು ಅನ್ನೋದ್ರ ಬಗ್ಗೆ ಒಂದು ಐಡಿಯಾ ಬಂದಿದೆ ಅಂತ ತಿಳ್ಕೊತೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದಲ್ಲಿ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರು ನನ್ನ ಜೊತೆ ಸೆಪ್ರೇಟಾಗಿ ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ಕೇಳಬೇಕು ಅಂತಿದ್ರೆ, ನಾನು ಇದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ ಆಗಿರೋದ್ರಿಂದ ನಾನು ನಂಬರ್ ಕೊಡೋಕ್ಕಾಗಲ್ಲ. ನನ್ನ ಮೇಲ್ I D autism ಪಯಣ ಅಟ್ ಜಿಮೇಲ್ ಡಾಟ್ ಕಾಮ್ಗೆ ನೀವು ನಿಮ್ಮ ಕ್ವಶನ್ಸ್ನ ಮೇಲ್ ಮಾಡಬಹುದು ಅಥವಾ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ಮೇಲ್ ಮಾಡ್ಬೋದು. ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಸೊ ಇನ್ನೇನಾದರೂ ಕ್ವಶನ್ಸ್ ಇದ್ದರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದು ಮರಿಬೇಡಿ. Thank you, ನಮಸ್ಕಾರ.